ಅಂದ್ರೆ ಏನೇ ಗೊತ್ತಾ, ಫಿಶ್ ಟ್ಯಾಂಕ್
ಅಲ್ಲೇ ಕೂತ್.
ರೊಟ್ಟಿ ತಿಂದು ಚೆನ್ನಾಗಿ ಆಗ್ಲಿಲ್ಲ ಅಂದ್ರೆ ಬಿಡಲ್ಲ ಹೆಂಗೆ? ಆಮೇಲೆ ಹಾಯ್, ಇವತ್ತು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿ ಇದ್ದೀವಿ. ಮನೇಲಿ ಸ್ವಲ್ಪ ಸಣ್ಣ ಚೇಂಜಸ್ ಮಾಡಿದ್ವಿ. ಏನಂತಂದ್ರೆ ಇಲ್ಲಿ ಫಿಶ್ ಟ್ಯಾಂಕ್ ಇತ್ತಾ, ತುಂಬ ಒಂಥರ ಕಾಣಿಸ್ತಾ ಇತ್ತು. ಸರಿ, ಅಂದ್ರೆ ಏನೇ ಗೊತ್ತಾ, ಫಿಶ್ ಟ್ಯಾಂಕ್ ಅವಾಗವಾಗ ಕ್ಲೀನ್ ಮಾಡಬೇಕು, ಮತ್ತು ಅಲ್ಲಿ ಸ್ಟೋರೇಜ್ಗೂ ಸ್ಪೇಸ್ ಇತ್ತು, ಕವರ್ ಆಗಿಬಿಡ್ತಲ್ಲ, ಆ ಸ್ಪೇಸ್ ಯೂಸ್ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. ಅದಕ್ಕೆ ಫಿಶ್ ಟ್ಯಾಂಕ್ ಎಲ್ಲಿ ಇಟ್ಟಿದ್ದೀವಿ ಹೇಳು ಪ್ರೀತಮ್? ಫಿಶ್ ಟ್ಯಾಂಕ್ ಎಲ್ಲಿದೆ? ಇಲ್ಲಿ ಇಟ್ಟಿದ್ದೀವಿ. ಇದಕ್ಕೆ ಉಪ್ಪು ಹಾಕಿದ್ರಾ? ಉಪ್ಪು ಹಾಕ್ಬೇಕಾಗಿತ್ತು.
ಅದು ಫಸ್ಟ್ ಅಲ್ಲಿದ್ದಿದ್ದು,
ಫಸ್ಟ್ ಇಲ್ಲೇ ಇತ್ತು, ಆಮೇಲೆ ನಾನು ಅಲ್ಲಿಡೋಣ ಅಂತ ಅನ್ಕೊಂಡು ಚೇಂಜ್ ಮಾಡಿದೆ.
ಚೇಂಜ್ ಮಾಡಿದೆ, ಮತ್ತೆ ಅಲ್ಲಿಗೆ ಬಂತ.
ಯಾಕೋ ಅದು ಚೆನ್ನಾಗಿ ಕಾಣಿಸ್ಲಿಲ್ಲ, ಅಂದರೆ ಇದನ್ನ ಯೂಸ್ ಮಾಡೋಕೆ ಆಗ್ತಾ ಇರಲಿಲ್ಲ. ಇದು ಮತ್ತೆ ಸಂಧಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇತ್ತು, ತುಂಬ ಮೂಲೆಗೆ ಹೋಗಿ ಸೇರ್ಕೊಂಡ್ಬಿಡ್ತಲ್ವಾ. ಆಮೇಲೆ ಮೀನುಗಳ ಜೊತೆ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಕಡೆ ಇಟ್ಟಿದ್ದೀವಿ. ಇವಾಗ ಫುಡ್ ಹಾಕೋದಕ್ಕೆಲ್ಲ ಈಸಿ ಆಗುತ್ತೆ, ಮತ್ತು ಕ್ಲೀನ್ ಮಾಡ್ಕೊಬೇಕಲ್ಲ, ಅವಾಗವಾಗ ಕ್ಲೀನ್ ಮಾಡೋಕ್ಕೂ ಈಸಿ ಅಂತ ಹೇಳ್ಬಿಟ್ಟು. ಮೋಟರ್ ಆನ್ ಆಗಿದೆಯಾ? ಹಾಂ, ಆನ್ ಆಗೈತೆ. ಸೊ ಹಂಗೆ ಇವಾಗ ನಾವೆಲ್ಲ ಹೊರಟಿದ್ವಿ, ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿ ಆದ್ವಿ ನಾವು.
ಏನು ಚಿನ್ನ, ನೀವು ಮಮ್ಮಿ ಹೈಟ್ ಆಗಿದ್ದಿದ್ರು? ಹಾಂ,
ಪ್ರಗತಿನೂ ರೆಡಿ ಆಗಿದ್ದಾರೆ.
ಹಂಗಿದ್ದಾರೆ ಅವರು. ಅಯ್ಯೋ ಅಯ್ಯೋ, ಬೆಳಿತಾವ್ರೆ ಅಡ್ಡದಿಡ್ಡಿಗೆ.
ನಮ್ಮ ಹುಡುಗಿ ಹೆಡ್ ಯಾವಾಗಲೂ ಸ್ವಲ್ಪ ಹಿಂಗಿರುತ್ತೆ. ನಾನು ಉದ್ದನ, ಪ್ರಗತಿ ಉದ್ದನ?
ನೀನು ಸ್ವಲ್ಪ ಹೋದ
ನಾನೇ ಉದ್ದ ಅಲ್ವಾ? ಇಲ್ಲ ಚೂರು 1 ಇಂಚ್ ಅಷ್ಟೇನಾ?
ಒಂದು ಇಂಚ್ ಅಷ್ಟೆ
ಅದಕ್ಕೆ ಇಷ್ಟಿದ್ದೀನಿ ಅಂತ, 1 ಇಂಚ್ ಇಷ್ಟು ಅಂತ.
ನೆಕ್ಸ್ಟ್.
ಪ್ರಗತಿಗೆ ಫೇವ್ರೇಟ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಲ್ಲಿ ಅಂತ ಹೇಳ್ಬಿಟ್ಟು. ಆ ಜಾಗನ ನಾನು ನೋಡೇ ಫುಲ್ ಖುಷಿಯಾಗ್ಬಿಟ್ಟಿದ್ದೀನಿ. ನೋಡೋಣ ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ಹೆಂಗಿರತ್ತೆ ಅಂತ. ಆ್ಯಕ್ಚುಲಿ ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಯಾರು ಪ್ಲ್ಯಾನ್ ಮಾಡ್ಕೊಂಡಿರ್ಲಿಲ್ಲ, ಏನೇನೋ ಇತ್ತು ಎಲ್ಲ ಹೋಗಿ ಇದು ಫಿಕ್ಸ್ ಆಯಿತು. ಟೈಮು ಆಗೋಗಿದೆ, ಹೊರಡ್ಬೇಕು, ಬೇಗ ಹೊರಡ್ಬೇಕು, ಸ್ವಲ್ಪ ದೂರ, ಅದಕ್ಕೆ ಹೊರಟಿದ್ದೀವಿ ಈಗ. ಪ್ರೀತಮ್, ನೀನು ಬೆಳಗ್ಗೆಯಿಂದ ಟಿವಿ ಹೋಮ್ವರ್ಕು ಮಾಡಿಲ್ಲ ಇವತ್ತು. ಹೋಮ್ವರ್ಕು ಮಾಡಿಲ್ಲಪ್ಪ. ಅಲ್ಲಿಟ್ಟಿರೋದು ಬುಕ್ ಎಲ್ಲಿಟ್ಟಿದ್ದೀನಿ ನೋಡು, ಟಿವಿ ಮೇಲೆ. ಏನು ಮಾಡ್ತಾನೆ ಅಂದರೆ ಟೀಚರ್ ಕೊಟ್ಟಿರೋದಕ್ಕಿಂತ ಜಾಸ್ತಿ ಹೋಮ್ವರ್ಕ್ ಮಾಡ್ಬಿಡ್ತಾನೆ, ನಮ್ಗೆ ಹೇಳೋದು ಇಲ್ಲ. ಅದಕ್ಕೆ ಅವ್ನಿಗೆ ಸಿಗ್ದಂಗೆ ಮೇಲೆ ಇಟ್ಟಿದ್ದೀನಿ, ನಾನು ಮಾಡಿಸ್ತೀನಿ, ನೀನು ಸುಮ್ಮನಿರಪ್ಪ ಅಂತ. ಅಲ್ವೇನಾ? ಅಲ್ಲಿದ್ಯಾ? ಅಲ್ಲಿಗೆ ಹೋಗ್ಬಿಟ್ಟು ಬಂದಮೇಲೆ ಬರೆಯೋಣ. ಓಕೆ, ಸ್ವಲ್ಪ ರೆಡಿ ಆಗ್ಬಿಟ್ಟು ಬರ್ತೀನಿ ನಾನು. ಇವಾಗ ಸ್ವಲ್ಪ ಜಾಗ ಸ್ಪೇಷಿಯಸ್ ಅಂತ ಅನಿಸ್ತಾ ಇದೆ ನೋಡಿ, ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಡೈನಿಂಗ್ ಟೇಬಲ್ ಇಲ್ಲಿವರೆಗೂ ಇತ್ತಲ್ವಾ, ತುಂಬ ಚಿಕ್ಕ ಅನಿಸ್ತಾ ಇತ್ತು. ಈಗ ಆ ಕಡೆ ಹೋಯ್ತು. ನಾವು ಆ್ಯಕ್ಚುಲಿ ಡೈನಿಂಗ್ ಟೇಬಲ್ ಕಡಿಮೆ, ನಾನಂತೂ ಯೂಸ್ ಮಾಡೋದೇ ಇಲ್ಲ, ತುಂಬ ಕಮ್ಮಿ. ನನ್ನ ಹಸ್ಬೆಂಡ್ ಜಾಸ್ತಿ ಯೂಸ್ ಮಾಡ್ತಾರೆ. ಈಗ ಹೊರಡೋಣ. ಪ್ರಗತಿಗೆ ಒಂಚೂರು ತಲೆಗೆಲ್ಲ ಬಾಚಿದ್ರೆ ಆಯಿತು.
ನಿಂಗೆ 4 ಕರೆಕ್ಟಾಗಿ ಹೆಂಗೆ ಬರುತ್ತೆ ಅಂತ ಹೆಂಗೆ ಗೊತ್ತಿತ್ತು?
4.
ನಾಲ್ಕು ಜನ ಬರ್ತಾರೆ ಮನೆಗೆ ಅಂತ ಹೆಂಗೆ ಗೊತ್ತಿತ್ತು? ನಾಲ್ಕು.
4 ಸೀಟೇ ಇರೋದು ಅದು ಅಂತಂದ್ರೆ ಇನ್ನು 6 ಸೀಟಿಂದ ಬರುತ್ತೆ. 6 ಸೀಟಿಂದ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು ಬೇಕು. ನಮ್ಮ ಮನೆಗೆ ಅಲ್ಲಿದ್ದ ಮನೆಗೂ 4 ಸೀಟ್ದೇ ಕರೆಕ್ಟಾಗಿ ಸೂಟ್ ಆಗ್ತಾ ಇತ್ತಲ್ವ, ಅದಕ್ಕೆ ನಾನು 4 ಸೀಟ್ದೇ ತೊಗೊಂಡಿದ್ದೆ. ಸೊ ಹೊರಡೋಕ್ಕೂ ಮುಂಚೆಗೆ ಸ್ವಲ್ಪ ರೆಡಿ ಆಗ್ತಾ ಇದ್ದೀನಿ. ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋದು ಬಂದ್ಬಿಟ್ಟು ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸು. ಅಂದರೆ ಬೇಸಿಕ್ ಆಗಿ ಡೈಲಿ ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸು. ನಿಮಗೆ ಏನಾದರೂ ಇವಾಗ ದೀಪಾವಳಿ ಹಬ್ಬ ಜಾಸ್ತಿ ಮೇಕಪ್ ಮಾಡಿರ್ತೀರಾ, ಪೊಲ್ಯೂಷನು, ಪಟಾಕಿ ಹೊಡೆದು ಧೂಳು, ಮತ್ತು ಇವಾಗ ವೆದರು ಕೂಡ ಅಷ್ಟೇ, ಇದ್ಕಿದಂಗೆ ಚಳಿ ಆಗುತ್ತೆ ಮತ್ತು ಬಿಸಿಲು ಬರುತ್ತೆ. ಸೊ ಈ ಥರ ಆಗಿ ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆಗಿದ್ದರೆ ನೀವು ಕೂಡ ಈ ಕ್ಯೂರ್ ಸ್ಕಿನ್ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದು ಆರಾಮಾಗಿ. ಇದೇನು ಅಂತಂದರೆ ತುಂಬ ಸಿಂಪಲ್ಲು, ತುಂಬ ಸಿಂಪಲ್ ಸ್ಟೆಪ್ಸ್ ಕೊಟ್ಟಿರ್ತಾರೆ, ತುಂಬ ಸಿಂಪಲ್ ರೊಟೀನ್ ಇರುತ್ತೆ. ಬೆಳಗ್ಗೆ ಮತ್ತು ಸಂಜೆ ಯಾವ ಥರ ನಮ್ಮ ಸ್ಕಿನ್ ಕೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇದ್ರೊಳಗೆ ಕೊಟ್ಟಿರ್ತಾರೆ. ನಿಮಗೆ ಇದನ್ನೇನಾದರೂ ಯೂಸ್ ಮಾಡ್ತೀನಿ, ನಮಗೂ ಕೂಡ ಸ್ಕಿನ್ ಕೇರ್ ಬೇಕು, ಅಥವಾ ನನಗೆ ಇದ್ರ ಬಗ್ಗೆ ಸ್ಕಿನ್ ಕೇರಲ್ಲಿ ಝೀರೋ ನಾಲೆಡ್ಜ್, ನನಗೆ ಏನೂ ಗೊತ್ತಿಲ್ಲ ಅನ್ನೋರು ಈ ಆ್ಯಪ್ ಮುಖಾಂತರ ನಿಮ್ಮ ಒಂದು ಸ್ಕಿನ್ ಕೇರನ್ನು ಮಾಡ್ಕೋಬೋದು. ಏನು ಅಂತಂದರೆ ತುಂಬ ಈಸಿ. ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಕ್ಯೂರ್ ಸ್ಕಿನ್ ಆ್ಯಪ್ ಸಿಗುತ್ತೆ. ನಾನು ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಡೌನ್ಲೋಡ್ ಮಾಡಿಕೊಂಡು ಒಂದು ಫೋಟೋ ಅಪ್ಲೋಡ್ ಮಾಡಬೇಕಷ್ಟೇ. ಅಂದರೆ ಪ್ರೆಸೆಂಟ್ ನಿಮ್ಮ ಒಂದು ಫೋಟೋ ಅಪ್ಲೋಡ್ ಮಾಡಿದರೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿದೆ ಅಂತ ಇಮಿಡಿಯೇಟಾಗಿ ಅದೇ ಅನಲೈಸ್ ಮಾಡಿ ಹೇಳುತ್ತೆ. ಸೊ ಅದ್ರ ಮೇಲೆ ನೀವು ಯಾವ ಥರ ಕೇರ್ ಮಾಡಬೇಕು, ಯಾವ ಒಂದು ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಸ್ಕಿನ್ ಮೇಲೆ ಯೂಸ್ ಮಾಡಬೇಕು ಅಂದರೆ, ನಿಮ್ಮ ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಇದೆಯಾ, ಡಾರ್ಕ್ ಸರ್ಕಲ್ ಇದೆಯಾ, ಅಥವಾ ಪಿಂಪಲ್ಸ್ ಇದೆಯಾ, ಪಿಗ್ಮೆಂಟೇಷನ್ ಇದೆಯಾ, ಅದು ಒಂದಿಷ್ಟು ಪ್ರಶ್ನೆನೂ ಕೇಳುತ್ತೆ. ನಿಮ್ಮ ಅನಿಸಿಕೆ ಮೇಲೆ ನೀವು ಹೇಳ್ಬೋದು. ಯಾವುದಾದ್ರೂ ಮೆಡಿಸಿನ್ ಗಿಡಿಸಿನ್ ತೊಗೊಳಂಗಿದ್ರೆ ಅದೆಲ್ಲ ಪ್ರಿಕಾಷನ್ಸ್ ಬೇಕಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಿಮ್ಗೆ ಒಂದು ಕಸ್ಟಮೈಸ್ಡ್ ಈ ಥರದ್ದು ಒಂದು ಕಿಟ್ ರೆಡಿಯಾಗಿ ಬರುತ್ತೆ. ಇದ್ರೊಳಗೆ ನಿಮಗೆ ಬೇಸಿಕ್ಕಾಗಿ ಒಂದು 3 ಸಿಂಪಲ್ ರುಟೀನ್ಸ್ ಕೊಟ್ಟಿರ್ತಾರೆ ಅವ್ರವ್ರ ಸ್ಕಿನ್ ಟೈಪಿಗೆ ಬಿಟ್ಟಿದ್ದು. ಅದನ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಇದ್ರ ಪ್ರಕಾರ, ಕ್ಯೂರ್ ಸ್ಕಿನ್ ಪ್ರಕಾರ 98% ಜನಗೆ ವಿದಿನ್ 3 to 4 ವೀಕ್ಸಲ್ಲೇ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾರೆ. ಟ್ರೈ ಮಾಡಿ, ಅಕಸ್ಮಾತ್ ಆಲ್ರೆಡಿ ಟ್ರೈ ಮಾಡಿ ರಿಸಲ್ಟ್ ಸಿಕ್ಕಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ.
ನಾನು ಹೇಳ್ದಂಗೆ ತುಂಬ ಸಿಂಪಲ್ ಸ್ಟೆಪ್ಪು. ಫಸ್ಟ್ ನಾನು ಒಂದು ಮಾಯ್ಶ್ಚರೈಸರ್ ಅಂತಂದರೆ ಇದು ಬಂದು ಒಂಥರ ಹೈಡ್ರೇಷನ್ ಜೆಲ್ ಥರ. ಸೊ ಅದನ್ನು ಅಪ್ಲೈ ಮಾಡಿ ಅದರಿಂದನೇ ನಾನು ಸನ್ಸ್ಕ್ರೀನನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ಇದು ಚೆನ್ನಾಗಿದೆ, ತುಂಬ ಸ್ಕಿನ್ನ ಆಯಿಲಿ ಮಾಡಲ್ಲ ಮತ್ತು ವೈಟ್ ಪ್ಯಾಚಸ್ ಏನೂ ಉಳಿಯೋದಿಲ್ಲ. ಸೊ ನಾರ್ಮಲ್ ಸನ್ಸ್ಕ್ರೀನ್ ಥರನೇ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದನ್ನೇ ನಾನು ರೆಗ್ಯುಲರಾಗಿ ಅಪ್ಲೈ ಮಾಡ್ತೀನಿ. ಇದು ನನ್ನ ಸ್ಕಿನ್ಗೆ ಕೂಡ ಸೂಟ್ ಆಗುತ್ತೆ.
ಈ ಥರ ನಾನು ಸನ್ಸ್ಕ್ರೀನ್ನ ಯೂಸ್ ಮಾಡ್ಕೊಳ್ತೀನಿ ಡೈಲಿ. ನಾನು ಆಚೆ ಹೋಗ್ಬೇಕಂತಂದರೆ ಸನ್ಸ್ಕ್ರೀನ್ ಹಚ್ಕೊಂಡಿರ್ತೀನಲ್ವ, ಸೊ ಅದಕ್ಕೆ ಇದನ್ನೇ ಯೂಸ್ ಮಾಡೋದು. ನಿಮ್ಗೇನಾದರೂ ಪ್ರಾಡಕ್ಟ್ನ ಬೈ ಮಾಡೋಂಗಿದ್ರೆ ನಾನು ಒಂದು ಕೂಪನ್ ಕೋಡ್ ಕೊಟ್ಟಿರ್ತೀನಿ. ಆ ಕೂಪನ್ ಕೋಡ್ನ ಯೂಸ್ ಮಾಡಿಕೊಂಡ್ರೆ ಒಂದು ಸಣ್ಣ ಅಮೌಂಟ್ ನಿಮಗೆ ಕಡಿಮೆ ಆಗುತ್ತೆ. ಸೊ ಅದನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆ್ಯಪ್ನ ಡೌನ್ಲೋಡ್ ಮಾಡೋಂಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡಿ ನಾನು ಹೇಳಿರೋ ಥರ ಯೂಸ್ ಮಾಡ್ಕೋಬೋದು. ಹೇಗೆ ಅಂತ ಗೊತ್ತಾಗಿಲ್ಲ ಅಂದರೆ ಪಕ್ಕದಲ್ಲಿ ನಾನು ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಆ ಥರ ನೀವು ಬೈ ಮಾಡೋದು.
ಓಕೆ. ಸರಿ.
ಒಳ್ಳೆ.
ಬರ್ಬೇಕು ಹೋಗೋಣ. ಇದು ಅಲ್ಯಾಕೆ ಬಂದೆ ಮುದ್ದೆ ಮುಡ್ತಾ ಪ್ರೀತು?
ಒಂದೇ ಒಂದು ಸೆಕೆಂಡಲ್ಲಿ
ಇಲ್ಲಿಗೆ ಪ್ರೀತಿ ಅದು. ಥೂ, ಹೆಂಗ್ ಮಾಡೋದಿರೋದು ಪಾರ್ಟಿ?
ಇದು.
ಏನ್ ಪ್ರೀತಮ್ ಈ ತರ ಆದ್ರೆ ತುಂಬಾ ಕಷ್ಟ ಪ್ರೀತಮ್ ನಿನ್ ಜೊತೆ.
ನೀರು ಹೋಗಲ್ಲ ಚಿನ್ನಿ.
ನೀರ್ ಹಾಕಿದ್ರು ಹೋಗಲ್ಲ. ಏನದು ಪ್ರೀತಮ್? ಇವನು ಮನೇಲಿ ಬಿಟ್ಟೋಗ್ಬಿಡೋಣ, ಬೇಡ ಅವನು ಇಲ್ಲೇ ಇರ್ಲಿ, ನೀ ಇಲ್ಲೇ ಇರು ನೀನು, ಬೇಡ ನಾವು ಹೋಗ್ತೀವಿ ಇವಾಗ.
ಚಿನ್ನಿ ಪೇಂಟ್ ತಿನ್ನರೆ ಇದೀವಲ್ಲ
ಹ್ಮ್ ಹ್ಮ್ ಗಾಡಿಯಲ್ಲಿ ಪೆಟ್ರೋಲ್ ತೆಗಿಯಕ್ಕಾಗಲ್ವಾ ಚಿನ್ನು? ಏನ್ ಚಿನ್ನು ಒಂದ್ ಸೆಕೆಂಡ್ ಈ ತರ ಮಾಡ್ಬಿಡ್ತೀಯಾ?
ಅನ್ನ ಕೈ ಹಾಕಿಟ್ಟೆ ಬಿತ್ತು ಗಮ್ಮ ಪ್ರೀತಿ ಹೋಗಲ್ಲ ಅದು.
ಮಮ್ಮಿ ಬೈಲಿ ನಿಂಗೆ ತೋರಿಸ್ತೀನಿ.
ಬಟ್ಟೆ
ಅವನೇಂತ ಕೈ ಹಾಕಿದ್ದು ಅಂತ ತೋರಿಸ್ಲಾ?
ಕಡ್ಲೆಕಾಯಿಗೆ
ಇಲ್ಲ ಬೈ.
ಬಟ್ಟೆ ಹಾಕು, ವೇಸ್ಟ್ ಬಟ್ಟೆ ಏನು ಚಿನ್ನಿ ಮಾಡೋದು ಗೊತ್ತಾಗ್ತಿಲ್ಲ ಅದು.
ಆಟ ಆಡ್ತಾನ ಅವನು.
ಇರೋ
ಏ ಬಟ್ಟೆಗೆಲ್ಲ
ಇಲ್ಲೇ ಇರು ನೀನು, ಬಾ ನಡಿಯಮ್ಮ ನಾವು ಹೋಗೋಣ.
ಸ್ಪೈಡರ್ ಮ್ಯಾನ್ ನಾನು.
ಹೋಗ್ ಡ್ಯಾಡಿ ಕರೀತಾ ಇದಾರೆ.
ನನ್ನ ಹೆಸರು
ಕಡ್ಲೆಕಾಯಿ ಇತ್ತು ಅಂತ ಹೇಳಿ ಅವ್ರು ಕಡ್ಲೆಕಾಯಿ ಎತ್ಕೊಳಕ್ ಹೋದ್ನೋ ಏನೋ ಗೊತ್ತಿಲ್ಲ. ಅಯ್ಯಯ್ಯೋ, ನಮ್ದು ಒಂದ್ಸರಿ ಇಲಿ ಬಂದ್ಬಿಟ್ಟು ಕಾರ್ದು ಎಲ್ಲ ಕಚ್ಚಿತ್ತಲ್ಲ, ಅದಕ್ಕೆ ನಮ್ಮ ಮನೆಯವರು ಇಲಿ ಟ್ರ್ಯಾಪ್ ಮಾಡೋಣ ಅಂತ ಅಲ್ಲಿ ತಂದು ಇದನ್ನ ಇಟ್ರೆ ಈ ನನ್ ಮಗ ಬಂದು ಇವನೇ ಟ್ರ್ಯಾಪ್ ಆಗ್ಬಿಟ್ಟಾನೆ. ಹೋಗಲ್ವಾ ಚಿನ್ನು? ನೀನ್ ಮಾಡೋದ್ ತಪ್ಪು ಚಿನ್ನು.
ಟೈಮ್ ಆಗುತ್ತಲ್ಲ ಪ್ರತಿ ಹೋಗೋಕೆ ದೇವಸ್ಥಾನಕ್ಕೆ.
ಡೋರ್ ತೆಗೆದ ತಕ್ಷಣ ಗೇಟಿಂದ ಹೊರಗಡೆ ಹೊರಟೋದ, ಒಳಗಡೆ ಕರೆದ ತಕ್ಷಣ ಹುಡುಗ ಅದನ್ನು ಮುಟ್ಬಿಟ್ಟಿದ್ದಾನೆ. ತುಂಬಾ ಸೈಲೆಂಟ್ ಅನ್ಕೊಂಡಿದ್ರಲ್ಲ, ಇವನೇ ನಮ್ಮನೆ ಸೈಲೆಂಟು.
ಕಡಲೆಕಾಯಿ.
ಚಿನ್ನು ನೋಡಕ್ ಮಾತ್ರನೇ ನೀನು. ಎಂತ ಕೆಲ್ಸ ಮಾಡ್ದೆ ಪ್ರೀತಮ್? ಆಲ್ರೆಡಿ ಟೈಮ್ ಆಗೈತೆ ಹೋಗಕ್ಕೆ.
ಹೇಳ್ತೀನಿ.
ಇದು ಹೋಗಲ್ಲ
ಹಾಂ
ನೀನ್. ಅದ್ಭುತ ಅದ್ಭುತ ಮಕ್ಕಳು, ಮಕ್ಕಳಂದ್ರೆ ಮಕ್ಕಳು, ಅದ್ಭುತ ಮಕ್ಕಳು.
ತೆಗೆದುಕೋ ಬಾ.
ಆಲ್ರೆಡಿ ಟೈಮ್ ಆಗೈತೆ ಅಂತ ಹೋಗ್ತಾ ಇದೀಯಾ? ಸೋಪ್ ಹಾಕ್ ನೋಡು ಅದ್ರೊಳಗಡೆ. ಹೋಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ. ಹೋಗ್ತಾ ಇದೆಯಲ್ಲ?
ಹೋಗುತ್ತೆ.
ಹೋಗ್ತಿದ್ದೆ ಮಮ್ಮಿ. ನೀನ್ ಮಾಡೋದ್ ತಪ್ಪಲ್ವಾ ಮಮ್ಮಿ?
ಪೆಟ್ರೋಲ್
ನೋಡ್ದಾ ಇಲ್ವಂತೆ. ಹೋಗ್ತಾ ಇಲ್ಲ? ಹ್ಮ್ ಹ್ಮ್ ಹೋಗ್ತಾ ಇಲ್ವಲ್ಲ?
ಇದು ಟಿಶ್ಯೂ ಪೇಪರ್ ಕೊಡು ಒಣಗಿರೋದು ಅದು ಹಸು. ಹಾಂ
Fire, the fire.
ಏನು ಪಯ್ಯಲ್ಲ
The fire. Oh la la, ready?
ಹೋಗಲ್ಲ, ಹೋಗ್ತದೆ.
ಹೋಯ್ತಿದ್ದೆ, ನೀನ್ ಮಾಡ್ಕೊಂಬ. ಏನದು?
Hold
ಎಣ್ಣೆ.
ಹಾಕು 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 ಸ್ವಲ್ಪ ಹಾಕು.
ಈ ತರ ಮಾಡ್ತಾನೆ ಇವನು.
ಭಾರಿ ತೊಂದರೆ ಕೊಡ್ತಾ ಇದ್ದೀನಿ.
ಕೊಬ್ಬರಿ ಎಣ್ಣೆ ಹಾಕಿದ್ಮೇಲೆ ಹೋಯ್ತು. ಕೊಬ್ಬರಿ ಎಣ್ಣೆ
ಚೆಕ್ ಮಾಡೋಣ ಅಷ್ಟು
ಮೇಲೆ ಬೇಕು ಅಂತ ಬೆಳೆದಿದ್ದ.
ಹೊಡ್ತೀನಿ ನನ್ನ ಮಗನೇ.
ನಿನ್
ಬಟ್ಟೆ ಗಲೀಜು ಮಾಡ್ತೀನಿ ಇಲ್ಲಿ, ಹೊಡ್ದಾಕ್ಬಿಡ್ತೀನಿ ನನ್ನ ಮಗನೇ.
ಏನಪ್ಪ? ಹಾ, ಮುಟ್ಟಲ್ಲ ಪ್ಲೀಸ್, ಮುಟ್ಟಲ್ಲ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಇನ್ನು ಮಧ್ಯಾಹ್ನ ಎಲ್ಲರೂ ರೆಡಿಯಾಗಿ ಸ್ವಲ್ಪ ನನ್ನ ಹಸ್ಬೆಂಡ್ ಮನೇಲಿದ್ದರೆ ಮನೆ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿನೇ ನಡೀತಾ ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಹೊರಡಷ್ಟೊತ್ತಿಗೆ ಟೈಮ್ ಆಗೋಯ್ತು. ಮತ್ತು ಬರೋ ಟೈಮಲ್ಲಿ ಗೊತ್ತಲ್ಲ ಪ್ರೀತಮ್ಮ ಅದೊಂಥರ ತರಲೆ ಆಯಿತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಟೈಮು ತುಂಬ ಊಟದ ಟೈಮು ಮೀರೋಗಿತ್ತು. ಅದಕ್ಕೆ ಎಲ್ಲ ಹೊರಗಡೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಬ್ರಾಹ್ಮಣ ಹೋಟೆಲ್ ಇದೆ ಅಲ್ಲಿ, ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಸೀದಾ ಹೊರಟ್ವಿ. ಈ ಟ್ರಾಫಿಕಲ್ಲಿ, ಅದು ಬ್ಯಾಂಗ್ಳೂರಲ್ಲೇ ಇರೋದು, ಬ್ಯಾಂಗ್ಳೂರು ಸಿಟಿಲೇ, ನಾನೆಲ್ಲೋ ಹೊರಗಡೆ ಅಂದ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಯಿತು.
ಅಣ್ಣ ಪಂಚೆ ಹಾಕ್ಲಿಲ್ಲ ಅಂದ್ರೆ ಬಿಡಲ್ವಾ ಹೆಂಗೆ? ಪ್ರೀತಮ್, ಎಲ್ಲಿ ಬಂದಿದ್ಯಾ? ಸ್ವಾಮಿ ನೋಡಕ್ ಬಂದಿದ್ಯಾ? ಚೆನ್ನಾಗಿದ್ಯಾ?
ಎಲ್ಲಿ ಎಂಟ್ರೆನ್ಸ್ ಎಂಟ್ರಿ ಆಗೋದು.
ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಕಾಣಿಸ್ತಾ ಇದೆಯಾ?
ಎಲ್ಲ ಕಡೆ ಹಾಗೆ ಇಲ್ಲೂ ಕೂಡ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಫೋಟೋ ತೆಗೆಯೋದು ವಿಡಿಯೋ ಮಾಡೋಂಗಿಲ್ಲ. ಆದರೆ ಹೊರಗಡೆ ಮಾಡ್ಕೋಬೋದು. ತುಂಬ ಚೆನ್ನಾಗೇ ಇದೆ ದೇವಸ್ಥಾನ, ನೀವು ಖಂಡಿತ ಒಂದ್ಸರಿ ಹೋಗ್ಬೋದು. ದೇವ್ರ ದರ್ಶನ ಮಾಡ್ತಿದ್ದಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಂಗೆ ಫಸ್ಟ್ ಟೈಮ್ ತಿರುಪತಿ ವೆಂಕಟರಮಣ ಸ್ವಾಮಿ ನೋಡಿದಾಗ ಏನು ಖುಷಿ ಆಯಿತು ಅದೇ ಖುಷಿ ಆಯಿತು. ಹಾಗೂ ಮಧ್ಯದಲ್ಲಿ ಒಂದು ಕ್ಲಿಪ್ ತಗೊಂಡ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ, ನಿಮಗೂ ಕೂಡ ನೋಡಿ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ಹೊರಡೋಣ. ಅಪರೂಪ ನಾವು ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ಅಂತೂ ಪಕ್ಕ ಜಾಸ್ತಿ ತೊಗೊಂಡ್ಬಿಡ್ತೀವಿ ಎಲ್ಲೇ ಹೋದ್ರೂ, ಗೊತ್ತಿಲ್ಲ ಯಾಕೆ ಅಂತ. ಪ್ರಸಾದ ತುಂಬ ಇಷ್ಟ ಆಗುತ್ತೆ ನಮಗೆಲ್ಲ, ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಇನ್ನು ನಾಳೆ ಅಲ್ಲೇ ಅಮ್ಮನ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತಲ್ಲ, ಅವ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಅಲ್ಲಿಂದ ನೋಡಿದ್ರೆ ಇಡೀ ಬ್ಯಾಂಗ್ಳೂರೇ ಅಷ್ಟು ಚೆಂದ ಕಾಣಿಸ್ತಾ ಇತ್ತು.
ಇಲ್ಲ ನೋಡು, ಚೆನ್ನಾಗಿದೆ ಸ್ವಾಮಿ. ಏನ್ ತಿಂತೀಯ ಇವಾಗ? ಏನ್ ತಿಂತ್ಯಾ? ಹಾ, ಸ್ವೀಟ್ ತಿಂತ್ಯಾ? ಸರಿ.
ಅಮ್ಮ, ಸ್ಪೂನ್ ಇಲ್ವಾ? ಸಾಕ ಪ್ರಸಾದ? ಪ್ರಸಾದ ಸಾಕ? ಮೇಡಮ್ ಪ್ರಸಾದ ಏನೇನು ತಗೊಂಡಿದ್ದಾರೆ? preetu
ನಿಧಾನಕ್ಕೆ ತಿನ್ನು ಪ್ರೀತಾ.
ಫುಲ್ಲು ಇದು ಮಾಡ್ಬಿಟ್ಟು ಗಟ್ಟಿಗೆ ಟೈಮ್ ಬೇರೆ ಮಾಡ್ಬಿಟ್ಟು.
ಡ್ಯಾಡಿ, ಏನಿವತ್ತು ಇಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದೀರಾ?
ಹೌದಾ?
ಬೊಟ್ಟೆಲ್ಲ ಇಟ್ಕೊಂಡು ಕೂದಲು ಸರಿ ಮಾಡ್ಕೊ. ಮುಂದೆ ಫುಲ್ ಹ್ಯಾಂಡ್ಸಮ್ ಆಗ್ಬಿಟ್ಟಿದೆ.
ಹೌದಾ? Thank you.
Handsome ಆಗಿ ಕಾಣಿಸ್ತಾ ಇಲ್ವಾ ಅಮ್ಮು? ಡ್ಯಾಡಿ, ನಮ್ಮ ಹುಡ್ಗಿಗೆ ತಿನ್ನೋದು ಮುಖ್ಯ ನೋಡ್ರಿ. ಅಯ್ಯೋ, ಇದಕ್ಕೂ ಅಷ್ಟೇನೆ, ಫ್ರೆಂಚ್ ಫ್ರೈಸ್ ಇಷ್ಟ.
ನಿಮಗೆ ನಿದ್ದೆ ಮಾಡ್ತಾ ಇದೆಯಾ? ಕೊಡ್ತೀನಿ.
ಇದು ನಿಯರ್ ಎಲ್ಲೋ ಬರುತ್ತೆ, ನಾನು ಡಿಸ್ಕ್ರಿಪ್ಷನ್ ಇದ್ರ ಲೊಕೇಶನ್ ಹಾಕಿರ್ತೀನಿ. ಯಾರಿಗಾದ್ರೂ ಹೋಗೋಕ್ಕೆ ಮನಸ್ಸಾದರೆ ಹೋಗ್ಬಿಟ್ಟು ಬರ್ಬೋದು. ಅಲ್ಲಿಂದ ಸೇಮ್ ಇಸ್ಕಾನಲ್ಲಿ ಏನೇನು ಇದೆಯೋ ಹಾಗೆ ಇದೆ, ಆದರೆ ಅದಕ್ಕಿಂತ ಸ್ವಲ್ಪ ಇದು ತುಂಬ ಸುಲಭ, ಈಸಿ ಮತ್ತು ಚೆಂದ ಅನಿಸ್ತು, ಪೀಸ್ಫುಲ್ ಅನಿಸ್ತು.
ಏನು ಬೇಕು? ಶೂ ಬೇಕಾ?
ತುಂಬ ಜನ ಏನಿರಲಿಲ್ಲ, ಆರಾಮಾಗಿ ಹೋಗಿ ನೋಡ್ಕೊಂಬಂದ್ವಿ.
ಶೂ ಬೇಕಾ ನೀನು?
ಅದು ಶನಿವಾರ ಈ ಕಾರ್ತಿಕ ಮಾಸದಲ್ಲಿ ಕೂಡ ಓಕೆ ಅಂತ ಅನ್ನಿಸ್ತು.
ಕೊಡ್ತಾರೆ ಇರು, ಹತ್ಬೇಡ.
ಹಾಲೆಲ್ಲ ತುಂಬ ದೊಡ್ಡದಾಗೆ ಕಟ್ಟಿದ್ದಾರೆ, ರಶ್ಶು ಇರುತ್ತೇನೋ ಸಮ್ ಟೈಮಲ್ಲಿ, ಇವಾಗ ಓಕೆ ಅನ್ನೋ ಥರ ಇತ್ತು.
ಶೂ ಕೊಡಿ ಅಂಕಲ್.
ಸೊ ತುಂಬ ಖುಷಿ ಆಯಿತು. ಶನಿವಾರ ಅದು ನನ್ನ ಮಗಳಿಗೆ ಫೇವ್ರೇಟು ದೇವರು ಬೇರೆ. ಅಲ್ಲಿ ಫಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಕೃಷ್ಣನ ದೇವರು ಇರುತ್ತೆ. ಅದಾದಮೇಲೆ ನಮಗೆ ಉಳ್ಳಾಗಡ್ಡೆ ಬಂದ್ಬಿಟ್ಟು ಗೋವಿಂದನ ದರ್ಶನ ಆಗುತ್ತೆ. ಎರಡೂ ದೇವ್ರನ್ನು ನೋಡಿಕೊಂಡು ಬಂದ್ವಿ. ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಸೇಫಾಗಿ ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸ್ವಲ್ಪ ಟ್ರಾಫಿಕಲ್ಲಿ ಹೋಗಬೇಕು ಅಂತ ಅಷ್ಟೇ, ಹೋಗೋದಕ್ಕಿಂತ 1 ಅವರ್ ಜಾಸ್ತಿ ಆಗುತ್ತೆ, ಯಾಕೆಂದರೆ on the way full traffic ಇರುತ್ತೆ. ನೋಡಿಕೊಂಡು ನೀವು ಅರ್ಲಿ ಮಾರ್ನಿಂಗ್ ಹೋಗ್ತೀರಾ ಅಂದರೆ ಟೈಮಿಂಗ್ಸ್ ಇದೆ, ಗೂಗಲಲ್ಲಿ ನೀವು ಚೆಕ್ ಮಾಡಿದ್ರೆ ಯಾವ್ಯಾವ ಟೈಮಿಂಗ್ಸಲ್ಲಿ ಸಿಗುತ್ತೆ ಅಂತ ಅಲ್ಲಿ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸಲ್ಲಿ ಹೋದ್ರೇ ಒಳ್ಳೆಯದು. ನಾವು ಸಂಜೆ ಹೋಗಿದ್ವಿ, 8:30 ತನಕನೂ ದರ್ಶನ ಇರುತ್ತೆ ಅಂತ ಅಂದರು. ಹಾಗಾಗಿ ಮನೆ ಬಿಟ್ಟಿದ್ದೆ ನಾವು 3 ಗಂಟೆ ಮೇಲಾಗಿತ್ತು. ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಸೀದಾ ಮನೆಗೆ 9 ಗಂಟೆ ಅಷ್ಟೊತ್ತಿಗೆ ರೀಚ್ ಆದ್ವಿ.
ಅಮ್ಮ ಹಿಡ್ಕೊಳ್ಳಿದ್ದೆ ಬಾ, ಕೆಳಗಡೆ ಬಿತ್ತಲ್ಲ ಎತ್ಕೊಂಡ್ರಾ?
preetu ಕೈ ಇದೆಯಾ?
ಇಟ್ಕೋ, ಕಡ್ಲೆಕಾಯಿ ಐತೆ, ಬೇಕಾ ಕಡ್ಲೆಕಾಯಿ? ಕಡ್ಲೆಕಾಯಿ ಎತ್ಕೊಂಡು
ಹೆಚ್ಚು ನನ್ನ ಮಗನೇ, ನನ್ನ ಮಗನೇ.
ಅವನಾ? ಅವನ್ ಬೇಡ ಅನ್ನಲ್ಲ, ಬಾ. ಕಡ್ಲೆಕಾಯಿ ಅಲ್ಲಿ ನಾವು ಇಲಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದು ಇಲಿದು ಟ್ರ್ಯಾಪ್ ಮಾಡಕ್ಕೆ ಅಂತ ಇಟ್ರೆ ನನ್ ಮಗನೇ ಟ್ರ್ಯಾಪ್ ಆದ. ಬಡಿ ಅನ್ಕೊಂಡಂಗೆ ಹೋಗಿದ್ದಕ್ಕೆ ದೇವ್ರದ್ದು ದರ್ಶನ ಅಂತೂ ಚೆನ್ನಾಗಾಯ್ತು.
ಮಮ್ಮಿ ಕಾಣ್ತಾ ಇಲ್ಲ ಗ್ಯಾಸ್.
ಹಾ,
ಬಾಬಾ ಬೇಡ ಬಾ ಚಿನ್ನು.
ಬಾ ಒಳಗಡೆ ಹೋಗೋಣ, ಟೈಮ್ ಆಯ್ತು, 9 ಗಂಟೆ ಮೇಲೆ ಆಗೋಯ್ತು.
ಪ್ರಸಾದ್ ತಗೊಂಡ್ರಾ?
ಹಾ, ನಾಳೆ ಬೇರೆ ಅಮ್ಮನ ಮನೆಗೆ ಹೋಗ್ಬೇಕು. ಇವತ್ತೇ ಬರ್ತೀನಿ ಅಂತ ಹೇಳಿದೆ, ಯಾಕೆಂದ್ರೆ ಸ್ಯಾಟರ್ಡೆ ಪ್ರಗತಿಗೆ ರಜಾ ಸಿಗಲ್ಲ. ಇವತ್ತು ಸ್ಯಾಟರ್ಡೆ ರಜಾ ಇತ್ತಾ, ಸೊ ಅದಕ್ಕೆ ಇವತ್ತೇ ಹೋಗೋಣ ಅಂತ ಅನ್ಕೊಂಡ್ವಿ. ಅಂದ್ರೆ ಇವತ್ತು ಹೋಗಕ್ಕಾಗ್ಲಿಲ್ಲ, ಇವತ್ತೇ ಹೋಗ್ಬೇಕಾಗಿತ್ತು. ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ರ, ಅದಕ್ಕೆ ಇವತ್ತು ಹೋಗಕ್ಕಾಗ್ಲಿಲ್ಲ, ನಾಳೆ ಹೋಗೋಣ ಅಂತ. ಸೀರೆ ಅಂದ್ರೆ ಏನೋ ಒಂಥರ ಚಂದ ಅಲ್ವಾ? ಯಾಕೆ ಪ್ರೀತಂ, ಇವ್ರಿಬ್ರದ್ದು ಜಗಳ ಇದೆಯಲ್ಲ, ನೀವ್ ನಿಜವಾಗ್ಲೂ ನೋಡಿಲ್ಲ, ಅಷ್ಟು ಜಗಳ ಮಾಡ್ತಾರೆ ಇವ್ರಿಬ್ರು. ನೋಡಕ್ ಆ ಡಸ್ಟ್ಬಿನ್ ಅಲ್ಲಿ ಏನ್ ಹುಡ್ಕಕ್ ಹೋಗಿದ್ದೆ ನೀನು?
ಏನ್ ಸಿಗುತ್ತೆ ಅಲ್ಲಿ?
ಹ್ಞೂ, ಓಕೆ. ಹ್ಞೂ, ಏನು
ಆಮೇಲೆ ಏನ್ ಹಂಗೆಲ್ಲ ಮಾಡಿದ್ರೆ ಏನಂತ? ಚಿ ಗಲೀಜು ನೀನು ಪ್ರೀತಮ್, ಗಲೀಜ್, ಯಾರು ಮಾತಾಡ್ಸ್ಬಿಟ್ರೆ ಅವನ್ನ.
ಮಾತಾಡ್ಸಲ್ಲ.
ಚಿ ಹೋಗ್.
ಹ್ಞೂ,
ಯಾರಿಗಾದ್ರೂ ಪ್ರೀತಮ್ ಬೇಕು ಅಂದ್ರೆ ಕೇಳಿ ಕೊಟ್ಬಿಡ್ತೀನಿ.
ಓಕೆ ಪ್ರೀತಾ, ನಮ್ಮನೆ ಬೇಡ, ನಮ್ಮನೆ ಬೇಡ, ಹೋಗಿ
ಇವನ್ ಕಾಟ ನನ್ಗೆ ತಡಿಯಕ್ ಆಗ್ತಿಲ್ಲ. ಯಾರಿಗಾದ್ರೂ ಪ್ರೀತಮ್ ಬೇಕಾ ಪ್ಲೀಸ್ ಕರ್ಕೊಂಡು ಹೋಗ್ಬಿಡಿ, ಇವನ್ನ ಕರ್ಕೊಂಡು ಹೋಗ್ಬಿಡಿ. ಓಕೆ ಪ್ರೀತಮ್.
ಪ್ರೀತು.
ಹೊಡಿತೀರಾ ಡ್ಯಾಡಿಗೆ? ಹೊಡಿತೀರಾ? ಏ ಡ್ಯಾಡಿಗೆ ಏ ಪಪ್ಪಿ ಕೊಡ್ತೀಯಾ, ಏ ಪಪ್ಪಿ ಕೊಡ್ತೀಯಾ ಅಂತ ಹೊಡಿತಾನೆ. ಫ್ರಿಡ್ಜ್ ಬೇಕಾ?
ಫಿಶ್.
ಫಿಶ್ ಬೇಕಂತೆ. ಹಾ, ಒಂದ್ ನಿಮಿಷ, ನನ್ನ ವ್ಯೂವರ್ಸ್ ಸುಮಾರು ದಿನದಿಂದ ಕೇಳ್ತಾ ಇದ್ದೀರಾ. ಇದು ಫಿಶ್ದು ಖುಷಿ ನೋಡಿ, ಅವ್ನ್ ಖುಷಿ ಹೆಂಗಿದೆ ಖುಷಿ ಅಂತ ಅವ್ನಿಗೆ. ಈಗ ಗೇಮ್ದು ಲಿಂಕ್ ಕೊಡಿ ಅಂತ. ಸಾರಿ ಸಾರಿ, ನಾನು ಅವತ್ತು ಹಾಕ್ದೆ, ಅದೇನಾಯ್ತು ಅಂತ ಗೊತ್ತಿಲ್ಲ, ಆ್ಯಪಿಂದಾನೇ ಎಕ್ಸಿಟ್ ಆಯ್ತು. ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ, ಖಂಡಿತ ವರ್ತಿದೆ, ಮಕ್ಳು ನಿಜ ಇಷ್ಟ ಆಗುತ್ತೆ. ಇಲ್ಲಿ ಇಲ್ಲಿ ಅದ್ರೊಳಗು ನಮ್ ಪ್ರೀತಮ್ಗಂತೂ ಇದು ಫೇವ್ರೇಟು. ಬಾ, ಬಿದ್ದೋಗದ್ ಮಗ್ನೆ, ಅಲ್ಲಿ ಕೂತ್ಕೋ. ಆಡ್ತೀಯಾ? ತಗೋ ನಿಂಗೊಂದು. ಉಲ್ಟಾ ಹಾಕ್ಬಿಟ್ಟಿದ್ದೀರಾ? ಇದೇನ್ ಗೊತ್ತಾ, ಈ ತರ ಇದೆಯಲ್ವಾ, ಇದು ಆನ್ ಬಟನ್ ಇದೆ ಇದ್ರೊಳಗೆ. ಇದು ಆನ್ ಮಾಡಿದ್ರೆ ಇದು ಫಿಶ್ ಬಂದ್ಬಿಟ್ಟು ಆನ್ ಮಾಡ್ತೀನಿ ಅಲ್ಲಿ ಡ್ಯಾಡಿಗೆ. ಇಲ್ಲಿ ಇಲ್ಲಿ ತೋರಿಸ್ತೀನಿ. ಇದು ಆನ್ ಮಾಡಿದ್ರೆ ಈ ತರ ಫಿಶ್ ಬಾಯಿ ತೆಗಿಯತ್ತೆ ನೋಡಿ. ಅವನು ಹಾಕ್ದ, ಹಂಗಾಕಿ ಹಿಂಗೆ ಎತ್ಕೊಳ್ಳೋದು. ಅವನು ಆ್ಯಕ್ಚುಲಿ ರಾಂಗ್ ಆಗ್ತಾ ಇದ್ದಾನೆ. ಇದಿದೆಯಲ್ಲ, ಇದು ತುದಿಲಿ ಇಟ್ಕೊಬೇಕು, ಅವನು ಗೊತ್ತಾಗಲ್ಲ ಅಂತ ಹಿಂಗೆ ಇಟ್ಕೊಂಡು ಹಿಂಗೆ ಎತ್ತುತ್ತಾನೆ. ಹಂಗೆ ಈಸಿ. ಹಿಂಗೆ ಆಡಿದ್ರೆ ಅದು ಹಿಂಗೆ ಹಿಂಗೆ ಆಡ್ತಾ ಇರುತ್ತಲ್ಲ, ಕ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಹಿಂಗೆ ನೋಡ್ಕೊಂಡ್ಬಿಟ್ಟು ಅದು ಬಾಯಿ ಕ್ಲೋಸ್ ಮಾಡಿದ ತಕ್ಷಣ ಹಿಂಗೆ ಇಟ್ಕೊಬೇಕು. ಅದು ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ಇವ್ರು ಸರಿಯಾಗಿ ಇಟ್ಟಿಲ್ಲ.
ಟಿಫನ್.
ಹಾ ನೋಡಿ, ಈ ಥರ ಯಾರು ಫಾಸ್ಟಾಗಿ ಪಿಕ್ ಮಾಡ್ತಾರೋ ಅವ್ರಿಗೆ, ಅವನಿಗೆ ಅದೇ ಖುಷಿ. ಇದ್ರ ಲಿಂಕ್ ಹಾಕ್ತೀನಿ, ಬೇಕಂದ್ರೆ ಖಂಡಿತ ವರ್ತಿದೆ. ಆಮೇಲೆ ಏನ್ ಗೊತ್ತಾ, ಇಷ್ಟು ಚಿಕ್ಕ ಮಕ್ಳು ಕೊಡ್ಬೋದು. 3 ಇಯರ್ಸ್ ತನಕ ಏನೋ ಇದೆ. 3 ಇಯರ್ಸಾ? ಹಾ, 3 ಇಯರ್ಸ್ ಮೇಲ್ ಮಕ್ಳಿಗೆ ಕೊಡ್ಬೋದು. ಇದೇನ್ ಗೊತ್ತಾ, ಆಟ ಆಡಿದ ತಕ್ಷಣ ನೀವು ಹಂಗೆ ಸ್ವಲ್ಪ 1 ಬ್ಯಾಚ್, 2 ಬ್ಯಾಚ್, 3 ಬ್ಯಾಚ್ ಆಟ ಆಯ್ತಾ, ನೀವೇ ಹಂಗೆ ನೋಡ್ಬಿಟ್ಟು ಎತ್ತಿಡ್ಬೇಕು. ಆಟ ಮುಗಿದ ತಕ್ಷಣ ಅವ್ರಿಗೇನಾಗತ್ತೆ ಅಂದ್ರೆ ಇದನ್ನ ಏನಾದ್ರೂ ಮಾಡಿ ಹಾಳು ಮಾಡ್ಬೇಕು ಅಂತ ಬಂದ್ಬಿಡತ್ತೆ ತಲೆಗೆ. ಆಮೇಲೆ ಆ ಕಡೆ ಎಸೆದು ಈ ಕಡೆ ಎಸೆದು ಮಾಡ್ತಾರೆ. ನಾನೇನ್ ಮಾಡ್ತೀನಿ ಅಂದ್ರೆ ಒಂದು ಆಟ ಮುಗಿದ ತಕ್ಷಣ ಸಾಕು ಫಿನಿಶ್, ಈಗ ಎತ್ತಿಡಿ ಅಂತ ಹೇಳ್ಬಿಟ್ಟು ಎತ್ತಿಡಿಸ್ತೀನಿ. ಸೊ ಅವಾಗ ಟಾಯ್ಸ್ ತುಂಬಾ ಚೆನ್ನಾಗಿರುತ್ತೆ. ಇವನು ಚಿಕ್ಕವನಲ್ವಾ, ಗೊತ್ತಾಗಲ್ಲ ಅದಕ್ಕೆ. ಚೆನ್ನಾಗಿದ್ಯಾ? ಆಮೇಲೆ ಆಮೇಲೆ ಏನ್ ಮಾಡ್ತಾನೆ ಗೊತ್ತಾ, ಕೊನೆ ಮೂಮೆಂಟ್ ಅಲ್ಲಿ ಫಿಶ್ ಕ್ಯಾಚ್ ಮಾಡಕ್ ಆಗ್ತಲ್ಲ ಅಂತ ಟೆನ್ಷನ್ ಮಾಡ್ಕೊಂತಾನೆ. ಮಮ್ಮಿ ಆಗ್ತಲ್ಲ ಹಿಡಿಯಕ್ಕೆ, ಎಲ್ಲ ಹಾಕೊಂತ ಇದ್ಯಾ, ಅಲ್ಲ ಹಾಕೊಂಬೇಡ, ಒಡ್ದೋಗುತ್ತೆ. ಇಲ್ಲಿ ಇಲ್ಲಿ ಮಡಿಕೋ ಸೈಡಲ್ಲಿ, ನಾನ್ ಕ್ಯಾಚ್ ಮಾಡ್ಲಾ? ನೋಡು ಅಷ್ಟೊಂದು ಬಾಯಿ ತೆಕ್ಕೊಂಡಿದ್ದಾವಲ್ಲ, ಇಡೀ ಬೇಗ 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 ಕ್ಯಾಚ್ ಮಾಡ್ಬೇಕು. ಇಷ್ಟೊಂದು ಹಿಡ್ದಿದ್ದಾನೆ, ಇಡೀ ಮಗ್ನೆ. ಅದ್ ನಂದೇ ಎತ್ಕೊಂತೀಯ? ಹಿಂಗ್ ಇಟ್ಕೊಳ್ಬೇಕು, ಹಿಂಗ್ ಇಟ್ಕೊಂಡ್ರೆ ತುಂಬಾ ಕಷ್ಟ, ಹಿಡಿಯಕ್ಕಾಗಲ್ಲ. ಈ ತರ ಇವನ್ ತರ ಆದ್ರೆ ಹಿಂಗ್ ಎತ್ತಿ ಎತ್ತಿ ಹಿಂಗ್ ಎತ್ತು ಬಿಡ್ಬೋದು. ಹಿಂಗ್ ಹಿಂದೆ ಇಟ್ಕೊಬೇಕು, ಅದೇ ಕಷ್ಟ. ಸಾಕಾ? ಆಡ್ತೀಯಾ? ಬೇಕಾ? ಇದೊಂದು ಬ್ಯಾಚ್, ಆಮೇಲೆ ಎತ್ತಿಟ್ಬಿಡು. ಆಮೇಲೆ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡು ಬಂದ್ವಿ ನಾವು. ಈ ಥರ ನಾರ್ಮಲ್ ಆಗಿ ಬೇಕ್ರಿಗೆಲ್ಲ ಹೋಗೋದು ತುಂಬ ಅಂದರೆ ತುಂಬ ಕಮ್ಮಿ, ಅದು ನಿಮಗೂ ಗೊತ್ತು. ಸೊ ನಾವು ನಾರ್ಮಲ್ ಬೇಕ್ರಿಗೆಲ್ಲ ಜಾಸ್ತಿ ಹೋಗಲ್ಲ. ಅದಕ್ಕೆ ಈ ಥರ ಏನಾದರೂ ಕೃಷ್ಣನ ದೇವಸ್ಥಾನಕ್ಕೆ, ಇಸ್ಕಾನಿಗೆ ಹೋದ್ರೇ ನಾನು ಜಾಸ್ತಿ ತಿಂಡಿ ತರೋದು. ಅದೇನಂತ ಗೊತ್ತಿಲ್ಲ, ಒಂದು ನಂಬಿಕೆನೋ ಏನೋ ಗೊತ್ತಿಲ್ಲ. ಇಸ್ಕಾನ್ಗೆ ಹೋದರೆ ನಮ್ಮ ಮನೇಲಿ ಅಲ್ಲಿವರೆಗೂ ನಾವು ಅಷ್ಟು ಸ್ನ್ಯಾಕ್ಸ್ ಅಂತ ತಂದಿರಲ್ಲ, ಅಷ್ಟು ತೊಗೊಂಡ್ಬಿಡ್ತೀನಿ. ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು. ಶುರು ಮಾಡಿದ್ರು ಒಬ್ಬ. ಇದೊಂದು ಸ್ವಲ್ಪ ಏನಿದು ಬಿಸ್ಕೆಟು, ಮಲ್ಟಿಗ್ರೇನ್ ಬಿಸ್ಕೆಟು. ನನಗೆ ಈ ಕೋಕೋನಟ್ ಬಿಸ್ಕೆಟ್ ಇಷ್ಟ, ಡ್ರೈ ಕೋಕೋನಟ್ ಬಿಸ್ಕೆಟು ಅದೊಂದು ತೊಗೊಂಡೆ. ಬ್ಯಾಗ್ ಚೆನ್ನಾಗಿದೆ. ಸ್ವೀಟ್ ತೊಗೊಂಡೆ. ನಾಳೆ ಅಮ್ಮನ ಮನೆಗೆ ಹೋಗ್ತೀನಲ್ಲ, ಅವ್ರಿಗೊಂದು ಸ್ವಲ್ಪ ಸ್ವೀಟ್ ಕೊಡೋಣ ಅಂತ ಇದೊಂದು ಸ್ವೀಟ್.
ಸೊ ಇಷ್ಟು ತೊಗೊಂಬಂದೆ. ನಮ್ಮ ಮನೆಯವ್ರು ಇನ್ನೂ ಏನೇನೋ ನೋಡ್ತಾ ಇದ್ರು, ನಾನು ಇದು ಜಾಸ್ತಿ ಆಯಿತು ಸಾಕಲ್ಲ,
ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಾ? ಇದು ನಮ್ಮನೇಲಿ ನಮ್ಮ ಮಕ್ಳ ಹತ್ರ ಇರೋದೇ ಇಲ್ಲ. ಅವ್ರು ಹಿಂಗಂದ್ರೆ ಹಿಂಗೆ ಅನ್ನೋಷ್ಟ್ರಲ್ಲಿ ಖಾಲಿ ಮಾಡ್ಬಿಡ್ತಾರೆ. ಅಲ್ಲೂ ಎಷ್ಟೊಂದು ತಿಂಡಿ ಎಲ್ಲ ತಿಂದ್ವಿ, ಪ್ರಸಾದ ತಿಂದ್ವಿ. ಇವಾಗ ಊಟ ಮಾಡೋಷ್ಟು ಇಲ್ಲ, ಎಲ್ಲ ತಿನ್ಕೊಂಡು ಬಂದಿದ್ವಿ. ಏನಾದರೂ ಸ್ವಲ್ಪ ಫ್ರೂಟ್ಸ್ ಏನಾದರೂ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಇದು ಇಷ್ಟ ಆಗಿತ್ತು ದೇವಸ್ಥಾನ ಮಾತ್ರ. ಯಾರಾದರೂ ಹೋಗಂಗಿದ್ರೆ ಅದು ಗೂಗಲ್ ಮ್ಯಾಪ್ ಸಿಗುತ್ತಲ್ವ, ನಾನು ಮ್ಯಾಪ್ ಹಾಕ್ತೀನಿ. ಬನಶಂಕರಿ ಹತ್ರ ಅಲ್ಲ, ನಿಯರ್ ಆಗುತ್ತೆ ಇಸ್ಕಾನು. ಅಂದರೆ ಅಷ್ಟು ಜನನೂ ಇಲ್ಲ. ಇಲ್ಲಿ ಯಶವಂತಪುರ ಹತ್ರ ಇಸ್ಕಾನ್ಗೆ ಹೋಗ್ತೀವಲ್ಲ, ಅಲ್ಲಿ ಜನ ಇರ್ತಾರೆ. ಮತ್ತೆ ಒಳಗಡೆ ಬರೀ ಕೃಷ್ಣಂದಷ್ಟೇ ನೀವು ದೇವ್ರ ನೋಡ್ತೀರಲ್ವಾ. ಈ ತಿರುಪತಿಗೆ ಹೋಗಿ ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿರೋರ್ಗೆ ಅದು ಗೊತ್ತಿರುತ್ತೆ, ಆ ದೇವ್ರನ್ನ ನೋಡಬೇಕು, ಆ ಸ್ಟ್ಯಾಚ್ಯೂ ನೋಡಬೇಕು ಅಂತ. ಎಕ್ಸಾಕ್ಟ್ ಅದೇ ಫೀಲ್ ಕೊಡುತ್ತೆ. ನಿಮ್ಗೆ ಏನಾದರೂ ವೆಂಕಟರಮಣ ಸ್ವಾಮಿ ನೋಡಬೇಕು ಅಂತ ಅನ್ಸಿದ್ರೆ ಆರಾಮಾಗಿ ಹೋಗ್ಬೋದು. ಇವತ್ತು ಶನಿವಾರ, ಅದಕ್ಕೆ ನಾನು ಹೋಗ್ಬೇಕು ಅಂತ ಹೋಗಿದ್ದು.
ನೋ,
ದೀಪ ಎಲ್ಲ ಚೆನ್ನಾಗಿ ಹಚ್ಚಿದ್ರು ಇವಾಗ ಕಾರ್ತಿಕ ಮಾಸ ಅಲ್ವಾ, ಚೆನ್ನಾಗಿತ್ತು. ಬಟ್ ಕತ್ಲೇಲಿ ನೋಡಿದ್ವಿ ದೇವ್ರನ್ನ, ಅದೊಂದು ಬೇಜಾರಾಯ್ತು. ಸ್ವಲ್ಪ ಬೆಳಗ್ಗೆ ಹೊತ್ತು ಹೋಗಿದ್ರೆ
ತಿರುಪತಿಲೂ ಕತ್ಲಲ್ಲೇ ಇದು ಮಾಡೋದು, ಒಂದೇ ಒಂದು ದೀಪ ಇರುತ್ತೆ ಅಷ್ಟೇ.
ಬೆಳಗ್ಗೆ ಹೊತ್ತು ಅದು ಕತ್ಲೆನೇ ಇರುತ್ತೆ ತಿರುಪತಿ.
ಗೊತ್ತಿಲ್ಲ ಬೆಳಗ್ಗೆ ಹೊತ್ತು ಹೆಂಗಿರುತ್ತೆ ಅಂತ. ಆದರೆ ನಾನು ಟಿವಿಲಿ ನೋಡಿದ್ದೀನಿ, ಸುಪ್ರಭಾತ ಬರುತ್ತೆ, ನೀವು ಬೇಕಂದ್ರೆ ಸರ್ಚ್ ಮಾಡಿ ಇಸ್ಕಾನ್ ಟೆಂಪಲ್ದು ವೆಂಕಟೇಶ್ವರ ಸ್ವಾಮಿದು ಸುಪ್ರಭಾತ ಅಂತ. ಅದ್ರೊಳಗೆ ಆ ದೇವ್ರನ್ನ ತೋರಿಸ್ತಾರೆ. ಅದ್ರೊಳಗೆ ತುಂಬ ಚೆನ್ನಾಗಿತ್ತು. ಅದನ್ನ ನೋಡಿದ್ಮೇಲೆ ನನಗೆ ಇದೆಲ್ಲಿದೆ ದೇವಸ್ಥಾನ, ಇದೆಲ್ಲಿದೆ, ನಾನು ನೋಡ್ಬೇಕಲ್ಲ ಅಂತ ಅನಿಸಿ ನಾನು ಹೋಗಿದ್ದು ಆ ದೇವಸ್ಥಾನಕ್ಕೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ವೆಂಕಟರಮಣ ಸ್ವಾಮಿ ತಿರುಪತಿಗೆ ಹೋಗಿ ಆ ದೇವ್ರನ್ನ ನೋಡಿದಷ್ಟೇ ಖುಷಿ ಆಯಿತು ನಿಜವಾಗ್ಲೂ. ನಿಮ್ಗೆ ಯಾಕಾದ್ರೂ ಇಷ್ಟ ಆದರೆ ಹೋಗಿ ಬರ್ಬೋದು. ಸ್ವಲ್ಪ ಬಾಯಾರಿಕೆ ಆಗ್ತಾ ಇದೆ, ನೀರು ಕುಡಿದ್ಬಿಟ್ಟು. ಏನ್ ಮಗ್ನೆ ಫಿಶ್ ಎಲ್ಲೋಯ್ತು? ನೀನ್ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಜಗಳ ಮಾಡಬಾರ್ದು, ಆಟ ಆಡ್ಬೇಕು. ಸೌಂಡ್ ಮಾತ್ರ ಮಾಡ್ತಾ ಇರ್ತೀಯ ಅಲ್ಲಿ ಇಲ್ಲಿ. ಆಟ ಆಡು.
ಇದು ಏನು ಮಾಡ್ತಾ ಇದೆಯಾ?
ಬೇಕು ತಕೊಂಡ.
ಹಾಂ, ಏನು ಮಾಡ್ತಾ ಇದೆಯಾ?
ಬೇಕು ತಕೊಂಡ. ಆಟ.
ಏನು ಫಿಸ್ ಆಟನಾ? ಏನು ಫಿಸ್ ಆಟ ಅದು? ಹ್ಞೂ.
ನಮ್ಮ ಮಕ್ಳಿಗೆ ಸರಿಯಾಗಿರೋ ಗೇಮು, ಮಾತಾಡಂಗೆ ಇರಲ್ಲ ಈ ಗೇಮಲ್ಲಿ. ಸೈಲೆಂಟಾಗಿ ಆಟ ಆಡ್ಬೋದು, ಮಾತೇ ಆಡಂಗಿಲ್ಲ ಅಲ್ವಾ ಪ್ರಗತಿ? ಮಾತಾಡೋದಾದ್ರೆ ಪ್ರಗತಿಗೆ ಸ್ವಲ್ಪ ಕಷ್ಟ ಆಗೋದು. ಸೈಲೆಂಟಾಗಿ ಆಡೋ ಗೇಮ್ ಆದ್ರೆ ಪ್ರಗತಿ ಆಡ್ತಾರೆ. ಪ್ರಗತಿ.